ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಜಗಳ ಆಗದೆ ನೆಮ್ಮದಿಯಿಂದ ಆಗಿರಬೇಕು ಅಂದರೆ ಈ ನಿಯಮಗಳನ್ನು ಪಾಲಿಸಬೇಕು. ಅಂದರೆ ಮನೆಯ ಸೌಂದರ್ಯ, ಮನೆಯ ಬಣ್ಣ, ಮನೆಯ ವಿನ್ಯಾಸ ಎಲ್ಲವೂ ಕೂಡ ಇಲ್ಲಿ ಮುಖ್ಯವಾಗುತ್ತೆ. ವಾಸ್ತು ನಿಯಮಗಳನ್ನು ಪಾಲಿಸುವುದರಿಂದ ಮನೆಯಲ್ಲಿ ಸುಖ, ಸಮೃದ್ಧಿ ಮತ್ತು ಶಾಂತಿ ನೆಲೆಯಾಗುತ್ತೆ. ಹಾಗಾದರೆ ಬನ್ನಿ, ನಾವು ಪಾಲಿಸಬೇಕಾದ ಕೆಲವೊಂದು ನಿಯಮಗಳನ್ನು ತಿಳಿಯೋಣ. ಭಾರತದಲ್ಲಿ ವಾಸ್ತುಶಾಸ್ತ್ರಕ್ಕೆ ಬಹಳಷ್ಟು ಗೌರವವಿದೆ. ಈ ವಾಸ್ತುಶಾಸ್ತ್ರದಿಂದ ಒಂದು ಮನೆಯ ಸದಸ್ಯರು ಸಂತೋಷದಿಂದ ಇರಲು ಸಾಧ್ಯವಾಗುತ್ತೆ. ಆದ್ದರಿಂದ ವಾಸ್ತುವಿನಲ್ಲಿ ಕೆಲವೊಂದು ಮುಖ್ಯ ನಿಯಮಗಳು ಇವೆ. ಇದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ ಮನೆಯ ಸೌಂದರ್ಯ, ಮನೆಯ ಬಣ್ಣ, ಮನೆಯ ವಿನ್ಯಾಸ ಎಲ್ಲವನ್ನ ಕೂಡ ಇಲ್ಲಿ ಮುಖ್ಯ ಅಂತ ಪರಿಗಣಿಸಲಾಗುತ್ತೆ. ವಾಸ್ತು ನಿಯಮಗಳ ಪಾಲನೆಯು ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿಯನ್ನು ತರುತ್ತೆ. ಇದಕ್ಕಾಗಿ ಮನೆ ಕಟ್ಟುವಾಗ ವಾಸ್ತು ನಿಯಮಗಳನ್ನು ಪಾಲಿಸಬೇಕು ಅಂತ ತಜ್ಞರು ಸೂಚಿಸುತ್ತಾರೆ. ತಜ್ಞರ ಪ್ರಕಾರ ಸಂತೋಷ ಮತ್ತು ಸಮೃದ್ಧಿಗಾಗಿ ವಾಸ್ತು ಸಲಹೆಗಳನ್ನು ನಾವು ಅನುಸರಿಸಬೇಕು. ಎರಡನೆಯದಾಗಿ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರ್ದು. ಉತ್ತರ ದಿಕ್ಕಿಗೆ ತಲೆ ಇಟ್ಟು ಮಲಗಿದ್ರೆ ನಿದ್ರೆಗೆ ತೊಂದರೆಯಾಗುತ್ತೆ. ಎಲ್ಲ ರೀತಿಯ ಕನಸುಗಳು ಬರಬಹುದು. ನಿಮ್ಮ ಹಾಸಿಗೆ ಉತ್ತರಕ್ಕೆ ಮುಖ ಮಾಡಿದರೆ ನೀವು ತೊಂದರೆಗೆ ಸಿಲುಕಿಕೊಳ್ಳುತ್ತೀರಾ. ಮಲಗಲು ಪೂರ್ವ ದಿಕ್ಕು ಒಳ್ಳೆಯದು, ಈಶಾನ್ಯ ದಿಕ್ಕು ಕೂಡ ಒಳ್ಳೆಯದು ಮತ್ತು ಪಶ್ಚಿಮ ದಿಕ್ಕು ಕೂಡ ಒಳ್ಳೆಯದು. ಮೂರನೆಯದಾಗಿ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸಲು ಸುಟ್ಟ ಸಾಂಬ್ರಾಣಿಯನ್ನು ಬಳಸಿ. ಮನೆಯಲ್ಲಿ ಯಾರಿಗಾದರೂ ಅನಾರೋಗ್ಯವಿದ್ದರೆ ಸಾಂಬ್ರಾಣಿಯನ್ನು ಸುಡುವುದು ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಇದು ಪರಿಸರದ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತೆ. ಇನ್ನು ಸಾಂಬ್ರಾಣಿಯನ್ನು ಸುಡುವುದರಿಂದ ಮನೆಯಲ್ಲಿನ ಶಕ್ತಿಯು ಶುದ್ಧವಾಗುತ್ತೆ. ಇದನ್ನು ಸುಡುವುದರಿಂದ ಮಾನಸಿಕ ಒತ್ತಡವು ಕಡಿಮೆಯಾಗುತ್ತೆ. ನಾಲ್ಕನೆಯದಾಗಿ ಮನೆಯಲ್ಲಿ ಯಾವಾಗಲೂ ದೀಪವನ್ನು ಹಚ್ಚಿ. ದೀಪವನ್ನು ಯಾವಾಗಲೂ ಬೆಳಗಿಸಿದರೆ ಮನೆಯಲ್ಲಿ ಯಾವಾಗಲೂ ಧನಾತ್ಮಕ ಶಕ್ತಿ ಇರುತ್ತೆ. ವಾಸ್ತುದೋಷವನ್ನು ಹೆಚ್ಚಿಸುವ ನಕಾರಾತ್ಮಕ ಶಕ್ತಿ ನಿವಾರಣೆಯಾಗುತ್ತೆ. ದೀಪದ ಹೊಗೆಯು ವಾತಾವರಣದಲ್ಲಿರುವ ಹಾನಿಕಾರ ಸೂಕ್ಷ್ಮಾಣುಜೀವಿಗಳನ್ನು ಸಹ ನಾಶಪಡಿಸುತ್ತೆ. ದೀಪವು ಕತ್ತಲೆಯನ್ನು ಹೋಗಲಾಡಿಸುತ್ತೆ ಮತ್ತು ಬೆಳಕನ್ನು ಹೊರಸೂಸುತ್ತೆ. ದೀಪದ ಬೆಳಕು ವಿಶೇಷವಾಗಿ ದೇವತೆಗಳಿಗೆ ಸಂತೋಷವನ್ನು ನೀಡುತ್ತೆ ಅಂತ ನಂಬಲಾಗುತ್ತೆ. ಆದ್ದರಿಂದ ಪೂಜೆ ಸಮಯದಲ್ಲಿ ದೀಪವನ್ನು ಬೆಳಗಿಸಬೇಕು. ಐದನೆಯದಾಗಿ ನಿಮ್ಮ ಮನೆಯಲ್ಲಿರುವ ಬಟ್ಟೆ ಹಾಸಿಗೆಗಳನ್ನು ಅಚ್ಚುಕಟ್ಟಾಗಿ ಇರಿಸಿ. ಈ ಸಣ್ಣ ಬದಲಾವಣೆ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತರಬಹುದು. ಮನೆಯಲ್ಲಿ ವಸ್ತುಗಳನ್ನು ಸರಿಯಾಗಿ ಇರಿಸದಿದ್ದರೆ ನಕಾರಾತ್ಮಕ ಶಕ್ತಿಯು ಮನೆಯಲ್ಲಿ ಉಳಿಯುತ್ತೆ ಅಂತ ನಂಬಲಾಗುತ್ತೆ. ಮನೆಯನ್ನು ಕ್ರಮವಾಗಿ ಇಡುವುದು ಒಂದು ರೀತಿಯ ವಿಜ್ಞಾನ.
ಆರನೆಯದಾಗಿ, ಸತ್ತವರ ಬಟ್ಟೆಗಳನ್ನು Maneyalli ಇಡಬಾರದು. ಸತ್ತವರ ಆತ್ಮ ಮಾತ್ರ ಇದನ್ನು ನೋಡಬಲ್ಲದು. ಹಾಗಾಗಿ ಬಟ್ಟೆ ಮೊದಲ ಕೆಲವು ದಿನಗಳವರೆಗೆ ದೇಹಕ್ಕೆ ಅಂಟಿಕೊಂಡಿರುತ್ತೆ. ಒಬ್ಬ ವ್ಯಕ್ತಿಯು ಸತ್ತಾಗ ಅವರ ದೇಹವು ಹಲವಾರು ರೂಪಗಳನ್ನು ಪಡೆಯುತ್ತದೆ. ಆದ್ದರಿಂದ ಮೊದಲ ಹತ್ತು ದಿನಗಳಲ್ಲಿ ಬಟ್ಟೆಗಳನ್ನು ವಿವಿಧ ಸ್ಥಳಗಳಲ್ಲಿ ತೊಳೆದು ವಿತರಿಸಬೇಕು ಅಥವಾ ಸುಡಬೇಕು.